ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಮದಿಹಳ್ಳಿ ಗ್ರಾಮದ ಜಾತ್ರೆಯ ನಿಮಿತ್ತ ಹುಕ್ಕೇರಿ ಪಿಐ ಸಾಹೇಬರಿಂದ. ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಮದಿಹಳ್ಳಿ ಗ್ರಾಮದ ಜಾತ್ರೆಯ ನಿಮಿತ್ತ ಹುಕ್ಕೇರಿ ಪಿಐ ಸಾಹೇಬರಿಂದ ಪೂರ್ವಭಾವಿ ಸಭೆ. ಹೌದು, ಮದಿಹಳ್ಳಿ ಗ್ರಾಮದಲ್ಲಿ ಇಂದು 5 ಗಂಟೆಗೆ ಶ್ರೀ ಬೀರದೇವರ ದೇವಸ್ಥಾನದಲ್ಲಿ ಶ್ರೀ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತ ಶಾಂತಿ ಸಭೆಯನ್ನ ಮಾನ್ಯ ಪಿಐ ಸಾಹೇಬರು ಇವರ ನೇತೃತ್ವದಲ್ಲಿ ನಡೆಸಲಾಯಿತು. ಟಗರಿನ ಕಾಳಗವನ್ನು ನಡೆಸುತ್ತಿರುವ ಯುವಕರು ಹಾಗೂ ಆರ್ಕೆಸ್ಟ್ರಾ ನಡೆಸುವ ಯುವಕರು ಇವರ ಮಂಡಳಿಯವರು ಹಾಜರಿದ್ದರು. ವಿವಿಧ ಸ್ಪರ್ಧೆಗಳನ್ನು ನಡೆಸುವಂತಹ ಯುವಕ ಮಿತ್ರರು ಸಹ ಹಾಜರಿದ್ದರು. ಮದಿಹಳ್ಳಿ ಗ್ರಾಮದ ಎಲ್ಲಾ ಹಿರಿಯರು, ಯುವಕ ಮಿತ್ರರು ಹಾಗೂ ಶ್ರೀ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದ ಕಮಿಟಿಯ ಬಳಗದವರು ಸಹ ಹಾಜರಿದ್ದರು. ಈ ಸಭೆಯಲ್ಲಿ ಶಿವಾನಂದ ಜಿಂಡ್ರಾಳಿ, ಸದ್ಬಾಗಿ, ಲಕ್ಷ್ಮಣ್ ಮುತ್ಗಿ, ಈರಪ್ಪ ಕುರ್ಬೇಟಿ, ಸಂತೋಷ್ ಪಾಟೀಲ್, ಮಲ್ಲಿಕಾರ್ಜುನ್ ಗೋಟ್ರಿ, ಬಾಬು ಸಾಹೇಬ್ ಪಾಂಡ್ರೆ, ವಿಜಯ ಮಡಿವಾಳ್, ಮಾರುತಿ ಬೆನ್ನಾಡಿ, ಚಿದ್ದು ಬಾಗಿ ಹಾಗೂ ಊರಿನ ಯುವಕ ಹಿರಿಯರು ಉಪಸ್ಥಿತರಿದ್ದರು.
ನೀವು ಹಂಗೆ ಮಾಡಕ್ ಹೋಗ್ಬೇಡ್ರಿ, ಅವಾಗ ಹತ್ಕೊಂಡು ಕುಂಡಕ್ ಹೋಗ್ಬೇಡ್ರಿ, ರಿಲೀಸ್ ಮಾಡಕ್ ಹೋಗ್ಬೇಡ್ರಿ. ಬೈಕ್ ಸೈಲೆನ್ಸ್ ತೆಗೆದು ಅಡ್ಡಾಡ್ರೆ ಅಂದ್ರೆ ಗಾಡಿ ಸೀಸ್ ಅಂತೂ ಮಾಡ್ತೀವಿ ನಾವು. ಯಾಕೆ ನಮ್ಮ ಪೊಲೀಸ್ ಒಬ್ರು ಇರ್ತಾರೆ ಇಲ್ಲಿ, ಅವಾಗ ನಾವು ತೆಗೆದು ಮಾಡ್ತೀವಿ ಅದನ್ನ. ಸ್ವಲ್ಪ ವಾಲಂಟಿಯರ್ ನೀವೇನು ಹಿರಿಯರದಲ್ಲ, CC camera ಹಾಕ್ರಿ, ಅಲ್ಲಿ ಅಲ್ಲಿ CC camera ಹಾಕ್ರಿ. ಏನಾದ್ರು ಸಿಗತೈತೆ ನಮಗೆ. ಹಬ್ಬ ಯಾಕೆ ಮಾಡೋದು? ಖುಷಿ ಪಡಾಕ. ಊರಾಗ ಮಂದಿ ಬಂದಿರ್ತಾರೆ, ಹೆಣ್ಮಕ್ಳು ಬಂದಿರ್ತಾರೆ, ಅಕ್ಕ ತಂಗಿ ಬರ್ತಾರೆ, ತಂಗಿಗಳು ಬಂದಿರ್ತಾರೆ. ಅವ್ರು ಖುಷಿ ಪಡ್ಸಾಕ, ನೀವು ಖುಷಿ ಮಾಡಕ. ನಾವು ಬಂದು ನಿಮ್ಗೆ ಇದು ಮಾಡ್ಕೋತ ಹಬ್ಬ ನಿಮ್ಗೆ ಇದು ಮಾಡೋದು ಸರಿ.